ಅದು ಧರ್ಮಸ್ಥಳ ಸಂಘದ ಬಗ್ಗೆ ಹೇಳ್ತಾ ಇದ್ರಲ್ಲ ನೀವು, ಅದ್ರ ಬಗ್ಗೆ ಧ್ವನಿ ಎತ್ತೋಣ ಅಂತಿದ್ದೀವಿ.
ಹೌದು,
ಮಾತಾಡ್ಬೋದಾ ಸರ್ ಅದ್ರ ಬಗ್ಗೆ?
ಮಾತಾಡಿ. ಎಲ್ಲಿಂದ ಕರೆ ಮಾಡ್ತಿರೋದು?
ನಾವು ಬಂದು ದೊಮ್ಮಸಂದ್ರ, ಸರ್ಜಾಪುರ ಹತ್ರ ದೊಮ್ಮಸಂದ್ರ ಅಂತ ಬರುತ್ತೆ, ಅಲ್ಲಿ ಆ ಏರಿಯಾದಲ್ಲಿ ಇರೋದು.
ಬೆಂಗಳೂರು ಹತ್ರ.
1000 ಸಂಘ ಇದೆ ಸರ್ ಆ ಏರಿಯಾದಲ್ಲಿ.
1000 ಸಂಘಗಳಿದೆಯಾ?
ಸಾವಿರ ಇದೆ ಅಲ್ಲಿ, ಆ ಏರಿಯಾದಲ್ಲಿ ಮಾತ್ರ, ಆ ಸುತ್ತಮುತ್ತ ಸರೌಂಡಿಂಗ್ ಹಳ್ಳಿನಲ್ಲಿ.
ಓಕೆ.
ಬಟ್ ಒಬ್ಬರು ಇದ್ರ ಬಗ್ಗೆ ಧ್ವನಿ ಎತ್ತುತ್ತಾ ಇಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಒಬ್ಬರು ಕೂಡ ಧ್ವನಿ ಎತ್ತುತ್ತಾ ಇಲ್ಲ ಇದ್ರ ಬಗ್ಗೆ.
ಹ್ಮ್
ಅದು ನಮ್ಗೆ ಅನ್ಸುತ್ತೆ, ಇದ್ರ ಬಗ್ಗೆ ನಾನು ಮಾತಾಡಿ ಏನನ್ನ ಸಿಗಾಕೊಂತೀನ ಇಲ್ಲೆಲ್ಲ ಪಕ್ಕನಾ ಅನ್ನೋದು ಒಂದು ಕನ್ಫರ್ಮೇಷನ್ ಬೇಕು ಸರ್ ನನಗೆ.
ಮೇಡಮ್, ನೀವು ಯಾವುದೇ ಕಾರಣಕ್ಕೂ ಸಿಕ್ಕಾಕೊಳ್ಳಲ್ಲ. ಅವ್ರು ಮಾಡಿರೋದೆಲ್ಲ ಇಲ್ಲಿಗಲು ಅಂತ ಗೊತ್ತಾಗಿದೆ. karnataka ದಲ್ಲಿ 40ರಿಂದ 50 ಲಕ್ಷ ಜನ ಹಣ ತಗೊಂಡು ಮೋಸ ಹೋಗಿದ್ದಾರೆ ಅಲ್ಲ.
ಹಾಂ ಹಾಂ
ಅಂದ್ರೆ ಹೇಳಿದಕ್ಕಿಂತ ಹೆಚ್ಚಾಗಿ ಬಡ್ಡಿ ಕಟ್ಟಿ ಕಟ್ಟಿ ಅವ್ರಿಗೂ ಸಾಕಾಗ್ಬಿಟ್ಟಿದೆ. ನಾನು ನಿನ್ನೆನೂ ಕೂಡ ಅನೌನ್ಸ್ ಮಾಡಿದ್ದೀನಿ, ಇನ್ಮೇಲೆ ಯಾರಾದ್ರೂ ದುಡ್ಡು ಕೇಳೋದಕ್ಕೆ ಬಂದ್ರೆ ನನ್ನ ನಂಬರ್ ಕೊಡಿ, ಇಲ್ವಾ ಒಂದು ವಿಡಿಯೋ ಮಾಡ್ಕೊಳ್ಳಿ, ಇಲ್ಲ ಒಂದು ವಾಯ್ಸ್ ರೆಕಾರ್ಡ್ ಆದ್ರೂ ಮಾಡ್ಕೊಳ್ಳಿ.
ಹಾಂ. ಇವಾಗ ನಾನು ಹೋಗಿ ನಾನು ಸ್ವಲ್ಪ ನಮ್ಮದು ಗ್ರೂಪಲ್ಲಿ ಎಲ್ಲರನ್ನೂ ಸೇರಿಸ್ತೀನಿ.
ಹಾಂ,
ಸೇರಿಸ್ಬಿಟ್ಟು ನಿಮ್ಗೊಂದು ಕಾಲ್ ಮಾಡ್ತೀನಿ. ನೀವು ಅವ್ರ ಬಗ್ಗೆ ಅವ್ರಿಗೆ ಸ್ವಲ್ಪ ಡೀಟೇಲ್ಸ್ ಹೇಳಿ ಸರ್.
ಖಂಡಿತವಾಗ್ಲೂ ಕಾಲ್ ಮಾಡಿ. ಇವತ್ತು ನಿಮಗೆ ಸಾಧ್ಯ ಆದರೆ ಒಂದು ಲೈವೇ ತಗೊಳ್ತೀನಿ ನಿಮಗೆ. ಹ್ಞೂ
1000 ಇದೆ ಸರ್, 1000 ಸಂಘ ಕರೆಕ್ಟಾಗಿ ಸುತ್ತಮುತ್ತ ಹಳ್ಳಿ ಎಲ್ಲಾನು ಫುಲ್ಲು.
ಹ್ಞೂ ಹ್ಞೂ
ಬಟ್ ಯಾರೂ ಭಯಕ್ಕೆ ಧ್ವನಿ ಎತ್ತುತ್ತಾ ಇಲ್ಲ.
ಹ್ಞೂ
ಏನಾಗುತ್ತೋ ಮುಂದೆ, ಸಿವಿಲ್ ಸ್ಕೋರ್ ಕಡಿಮೆ ಆಗುತ್ತೇನೋ, ನಮ್ಗೇನಾದರೂ ನೋಟಿಸ್ ಬರುತ್ತೇನೋ ಅಂತ ಎಲ್ಲ ಭಯ ಬೀಳ್ತಾ ಇದ್ದಾರೆ ಸರ್.
ಹ್ಞೂ ಹ್ಞೂ ಯಾರಿಗೂ ನೋಟಿಸ್ ಬರಲ್ಲಮ್ಮ
ನಾನು ವಾರಕ್ಕೆ 2,500 ಲೋನು, ತಿಂಗಳಿಗೆ ಎಷ್ಟಾಯ್ತು ಸರ್ ನನಗೆ?
ವಾರಕ್ಕೆ.
10,000. 2,500 ಕಟ್ತೀನಿ ಸರ್ ನಾನು.
ಓಕೆ.
ಅದಕ್ಕೆ ಆಮೇಲೆ ತಿಂಗಳಿಗೆ 5 ವಾರ ಬಂದರೆ 12,000, 4 ವಾರ ಬಂದರೆ 10,000, ಪ್ಲಸ್ ಅದಕ್ಕೆ 20 ರೂಪಾಯಿ ಆ್ಯಡ್ ಬಡ್ಡಿ ಉಳಿತಾಯ ಅಂತ ಒಂದು 20 ರೂಪಾಯಿ ಆ್ಯಡು ಅದು.
ಹ್ಞೂ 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 ಹ್ಞೂ
ಅವೆಲ್ಲ ಸೇರಿ ನಮಗೂ ಸ್ವಲ್ಪ ಮೇಂಟೆನೆನ್ಸ್ ಮಾಡಿ. ನೀವು ಹೇಳೋದು ನೋಡಿದ್ರೆ ಬಡ್ಡಿ ಜಾಸ್ತಿನೇ ಏನೋ ಇದು. ನಾವು ಕಟ್ತಾ ಇದ್ದರೆ ತೀರ್ತಾನೇ ಇಲ್ಲ ಸರ್ ಇದು.
ಓಕೆ. ಎಷ್ಟು ವರ್ಷದ ಹಿಂದೆ ನೀವು ಲೋನ್ ತಗೊಂಡಿದ್ದು?
ಅದೆಲ್ಲ ಮೋಸ್ಟ್ಲಿ ನಾವು ತಗೊಂಡು ಒಂದು 2 ವರ್ಷ ಆಗಿದೆ ಸರ್ ನಾನು ತಗೊಂಡು.
ಎಷ್ಟು ಸಾವಿರ ರೂಪಾಯಿ ತಗೊಂಡ್ರಿ?
ಹಾಂ, ಅಲ್ಲ, ಅದ್ರಲ್ಲಿ ಇಬ್ರು ಇದ್ದೀವಿ, ತಾಯಿ ಮಗಳು ಇಬ್ರು ಇರೋದು ನಾವು.
ಓಕೆ.
ಒಬ್ರಿಗೆ ಬಂದು 1,80,000 ಕೊಟ್ಟಿದ್ದಾರೆ, ನನಗೆ ಬಂದು 1 ಲಕ್ಷ ಕೊಟ್ಟಿದ್ದರು.
ಹ್ಞೂ
ಬಟ್ ನಂದು 2 ವರ್ಷ ಆಯಿತು, ನನ್ನ ಮಗಳದ್ದು 6 ತಿಂಗಳಾಗಿದೆ.
ಹ್ಞೂ ಹ್ಞೂ ಹ್ಞೂ
ಅದು ಎರಡೂ ಸೇರಿ ವಾರ ವಾರ ಕಟ್ಟಬೇಕು. 2,500 2,500 ವಾರ ವಾರ ಕಟ್ಕೊಂಡು ಹೋಗಬೇಕು ಇಬ್ಬರದೂ, ತಾಯಿ ಮಗಳದ್ದು ಇಬ್ಬರದೂ.
ಓಕೆ. ಹ್ಞೂ
ಅದು 1 ಲಕ್ಷ ತೊಗೊಂಡಿರೋರಿಗೆ 820 ರೂಪಾಯಿ ಬರುತ್ತೆ ಸರ್.
ಹ್ಞೂ
1 ಲಕ್ಷ ತೊಗೊಂಡವ್ರಿಗೆ ಅದು 3 ವರ್ಷ EMI ಇರುತ್ತೆ ಅದು.
ಹ್ಞೂ ಹಾಂ.
2 ಲ್ಯಾಕ್ಸ್ ತೊಗೊಂಡವ್ರಿಗೆ 3 ವರ್ಷ EMI ಇರುತ್ತೆ.
ಹ್ಞೂ
ಅವ್ರಿಗೆ 1,800 ಚಿಲ್ಲರೆ ಬರುತ್ತೆ ಸರ್. ಒಟ್ಟು ಟೋಟಲು 2.5 ಬರುತ್ತೆ ಸರ್ ಒಟ್ಟು.
ಹ್ಞೂ ಹ್ಞೂ
ಅದು ನೀಟಾಗಿ ಕೌಂಟ್ ಮಾಡ್ಕೊತೀವಿ ನಾವು ಅದು.
ಹ್ಞೂ ಹ್ಞೂ ಹ್ಞೂ
ಬಟ್ ಕಟ್ಕೊಂಡು ಹೋಗ್ತಾ ಇದ್ದೀವಿ. ಇದು ನಾವು ಧ್ವನಿ ಎತ್ತಿದ್ರೆ ಪರವಾಗಿಲ್ವಾ, ಏನು ಪ್ರಾಬ್ಲಮ್ ಇಲ್ವಾ?
ಏನು ಪ್ರಾಬ್ಲಮ್ ಇಲ್ಲಮ್ಮ. ನೀವು ದನಿ ಎತ್ತದೇನಂತಂದ್ರೆ, ನೀವು ಕಟ್ಟಿರೋ ದುಡ್ಡನ್ನ, ನೀವು ತಗೊಂಡಿರೋ ಸಾಲನ ಕೊಡ್ಬೇಡಿ ಅಂತ ನಾನು ಹೇಳ್ತಾ ಇಲ್ಲ.
ಹಾಂ
ಆದ್ರೆ ಅದಕ್ಕೊಂದು ಲೆಕ್ಕ ಅಂತ ಇರುತ್ತಲ್ವಾ?
ಹಾಂ. ಇವಾಗ ನಾವು ಯಾವ ಥರ ಸ್ಟಾರ್ಟ್ ಮಾಡೋಣ ಸರ್ ಅವ್ರಿಗೆ?
ಸಿಂಪಲ್ ಆಗಿ ಇಷ್ಟೇ ಅಮ್ಮ, ಅವ್ರು ಏನಾದ್ರು ಬಂದು ಕೇಳೋದಕ್ಕೆ ಬಂದ್ರೆ, ಸೊ ನನಗೊಂಚೂರು ಗೈಡ್ಲೈನ್ಸ್ ಕೊಡಿ, ನಾನು ಎಷ್ಟು ಪರ್ಸೆಂಟ್ಗೆ ಬಡ್ಡಿ ನೀವು ಹಾಕಿದ್ದೀರಾ,
ಹಾಂ. ಹಾಕಿದ್ದೀರಾ? ಹಾಂ
ಎಷ್ಟು ತಿಂಗಳಿಗೆ ಅದು ಮುಗಿಯುತ್ತೆ, ಈ 20 ರೂಪಾಯಿ ಕಟ್ಟಿಸ್ಕೊಳ್ತಿರೋದು ಯಾಕೆ?
ಹಾಂ. ಓಕೆ. ಹಾಂ. ಓಕೆ.
ಇನ್ಶೂರೆನ್ಸ್ ಅನ್ನೋದಾದ್ರೆ ಆ ಇನ್ಶೂರೆನ್ಸ್ ಬಾಂಡು ನನ್ನ ಹೆಸರಲ್ಲಿ ಇದೆಯಾ, ಯಾರ ಹೆಸರಲ್ಲಿ ಇದೆಯಾ? ನನ್ನ ಹೆಸರಲ್ಲಿ ಇದ್ರೆ ನಾನು ಬಾಂಡ್ ಕೊಡಿ.
8,000 ನಮ್ಮದು ಉಳಿತಾಯ, ತಾಯಿ ಮಗಳದ್ದು 8,000, ತಾಯಿದು 8,000, ಮಗಳದ್ದು 8,000, 8 8 16,000 ಉಳಿತಾಯ ಅವ್ರ ಹತ್ರ ಇದೆ.
ಹಾಂ
8 ವರ್ಷದಿಂದ ಇದ್ದೀವಿ ಸರ್ ನಾವು ಸಂಘದಲ್ಲಿ.
ಹಾಂ 8 ವರ್ಷದಿಂದ.
8 ವರ್ಷ ಮೊನ್ನೆ ನಮ್ಮ ದುಡ್ಡಿಗೆ ಒಂದು ಇಂಟ್ರೆಸ್ಟ್ ಕೊಟ್ಟಿಲ್ಲ, ಏನೂ ಇಲ್ಲ, ನಮ್ಮ ಉಳಿತಾಯಕ್ಕೆ ಏನೂ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಅವ್ರ ದುಡ್ಡಿಗೆ ಇಂಟ್ರೆಸ್ಟ್ ಇದೆ, ನಮ್ಮ ದುಡ್ಡಿಗೆ ಇಂಟ್ರೆಸ್ಟ್ ಇಲ್ಲ.
ಹ್ಞೂ ಹ್ಞೂ ನೀವು ಕಟ್ಟಿರೋ ಉಳಿತಾಯನೂ ಕೂಡ ನಿಮಗೆ ಬರುತ್ತೋ ಇಲ್ವೋ ಗ್ಯಾರಂಟಿ ಇಲ್ಲ.
ಆ ಥರ ಎಲ್ಲ ಇದೆ. ಇಲ್ಲ. ಇವಾಗ ಆ ಇನ್ಶೂರೆನ್ಸ್ ಕೂಡ ವಾರ 200 ರೂಪಾಯಿ 200 ರೂಪಾಯಿ ಕಟ್ಟಬೇಕು ಅಂತ ಅದಕ್ಕೂ ಕಟ್ಟಿಸ್ಕೊತಾ ಇದ್ದಾರೆ ನಮ್ಮ ಹತ್ರ.
ಹ್ಞೂ
ಅದು
ವಾರಕ್ಕೆ 200 ರೂಪಾಯಿ ಇನ್ಶೂರೆನ್ಸಾ?
ಇನ್ಶೂರೆನ್ಸ್ ಕಟ್ಟಿಸ್ಕೊತಾ ಇದ್ದಾರೆ. ಅಂದರೆ ಅದು ಇವಾಗ LIC bond ಮಾಡ್ಸಿರ್ತಾರಲ್ಲ ಸರ್ ಅವರು, ಸಂಘದ ಕಡೆಯಿಂದ 1 ಲಕ್ಷ ತೊಗೊಳ್ಳಿ, ಬಾಂಡ್ ಮೇಲೆ 1 ಲಕ್ಷ ತೊಗೊಳ್ಳಿ ಅಂತ ಹೇಳ್ಬಿಟ್ಟು ಕೊಡ್ತಾರೆ 2 ಲಕ್ಷ ಸರ್ ಅವರು.
ಹ್ಞೂ ಹ್ಞೂ ಹ್ಞೂ
ಬಾಂಡ್ ಅವರೇ ಇಟ್ಕೊಂಡ್ಬಿಡ್ತಾರೆ, ಅಡ ಇಟ್ಕೊಂಡ್ಬಿಡ್ತಾರೆ ಅವ್ರು ಅದನ್ನು.
ಹ್ಞೂ ನಿಮ್ಗೆ ಯಾಕೆ ಕೊಡಲ್ಲ ಬಾಂಡ್ ಅವರು?
ಅಲ್ಲೊಂದು ಆಫೀಸ್ ಇರುತ್ತೆ ಅಂತ ಗೊತ್ತಿಲ್ಲ ಸರ್, ತೊಗೊಂಡು ಅವರೇ ಹ್ಯಾಂಡ್ ಓವರ್ ಮಾಡ್ಕೊಂಡ್ಬಿಡ್ತಾರೆ ಬಾಂಡು.
ನೀವೇ ದುಡ್ಡು ಕಟ್ತಾ ಇರೋದು, ನಿಮಗೆ ಬಾಂಡ್ ಯಾಕೆ ಕೊಡಲ್ಲ ಅವರು?
ನಾವು ದುಡ್ಡು ವಾರ ವಾರ ಇನ್ಶೂರೆನ್ಸ್ ಕಟ್ಕೊಂಡು ಬಾಂಡ್ ಅವರೇ ಶ್ಯೂರಿಟಿ ಇಟ್ಕೊತಾರೆ ಸರ್ ಲಕ್ಷ ರೂಪಾಯಿಗೆ ಅವರು.
ಹ್ಞೂ ಹ್ಞೂ
ಅದು ಇದ್ರ ಬಗ್ಗೆ ನಮಗೆ ಏನೂ ಗೊತ್ತಾಗ್ತಾ ಇರಲಿಲ್ಲ, ಡೀಟೇಲ್ಸ್ ಗೊತ್ತಿಲ್ಲ ನಮಗೆ.
ಹ್ಞೂ
ಇವಾಗೆಲ್ಲ ನಿಮ್ಮ ವಿಡಿಯೋಗಳೆಲ್ಲ ನೋಡಿ, ಚಾನಲ್ಸ್ ಎಲ್ಲ ನೋಡಿದ್ಮೇಲೆ ನಮಗೆ ಇವಾಗ ಇವಾಗ ಮನವರಿಕೆ ಆಗ್ತಾ ಇದೆ ಇದ್ರ ಬಗ್ಗೆ ಏನು ಎತ್ತ, ಹೌದಾ, ಅದಕ್ಕೆ ನಮಗೆ ಸಂಘ ತೀರ್ತಾ ಇಲ್ಲ. ಆದರೆ ನಮಗೆ ಕೊಟ್ಟಿರೋದು ಅವ್ರು ಹೇಳಿರೋದು ಒಂದು ರೀತಿ, ಕಟ್ಟಿಸ್ಕೊಳ್ಳೋದು ಒಂದು ರೀತಿ ಅನ್ನೋದೆಲ್ಲ ಈಗೀಗ ಅರ್ಥ ಆಗ್ತಾ ಇದೆ ಸರ್ ನಮಗೆ
ಹ್ಞೂ ಹ್ಞೂ ಆಯ್ತಮ್ಮ, ನೀವೇನೂ ಹೆದರ್ಕೋಬೇಡಿ, ಏನೂ ಹೆದರ್ಕೋಬೇಡಿ.
ಅದ್ರ ಬಗ್ಗೆ. ಹಲೋ ಹಾಂ,
ನೀವು ಕೇಳಿಸ್ತಿದ್ಯಾ
ಕೇಳಿಸ್ತಿದೆಯಾ ಸರ್?
ಅಮ್ಮ? ಟ್ರಾವೆಲ್ ಮಾಡ್ತಾ ಇದ್ದೀನಿ, ನಾನೇ ನಿಮಗೆ ವಾಪಸ್ ಮಾಡ್ಲಾ?
ಹಾಂ ಸರ್.
ನಾನು ಟ್ರಾವೆಲ್ ಮಾಡ್ತಾ ಇದ್ದೀನಿ, ನಾನೇ ನಿಮಗೆ ವಾಪಸ್ ಮಾಡ್ತೀನಿ, ಒಂದು 12 ಗಂಟೆಗೆ ವಾಪಸ್ ಮಾಡ್ತೀನಿ.
ಸರ್ ವಾಯ್ಸ್ ಬ್ರೇಕ್ ಆಗ್ತಾ ಇದೆ.
Hello hello.
S ವೀಕ್ಷಕರೇ, ಇಷ್ಟೆಲ್ಲ ಆದರೂ ಕೂಡ ಧರ್ಮಸ್ಥಳ ಸಂಘದವರು ಈಗಲೂ ಕೂಡ ಹೋಗಿ ಜನಗಳಿಗೆ ತೊಂದರೆ ಕೊಡ್ತಾ ಇದ್ದಾರಂತೆ. ಇಲ್ಲೊಬ್ರು ಮಹಿಳೆಯೊಬ್ರು ಮಾತನಾಡ್ತಾರೆ ಕೇಳಿ. ಸೊ ಧರ್ಮಸ್ಥಳ ಸಂಘದವರು ಯಾವುದೇ ರೀತಿಯಾದ ಲೆಕ್ಕಗಳನ್ನು ಕೊಡ್ತಾ ಇಲ್ಲ, ನಮಗೆ ಪಾಸ್ಬುಕ್ ಅನ್ನು ಕೊಡ್ತಾ ಇಲ್ಲ, ನಮಗೆ ಸೇವಿಂಗ್ಸ್ ಅಂತ 20 ರೂಪಾಯಿ ತಗೊಂಡಿದ್ರೆ ಅದಕ್ಕೆ ಲೆಕ್ಕನೂ ಕೂಡ ಇಲ್ಲ, ಯಾವ ಬ್ಯಾಂಕಿಂದ ನಮ್ಮ ಅಕೌಂಟಿಗೆ ಬಂತು ಆದರೂ ಕೂಡ ಮಾಹಿತಿ ಇಲ್ಲ ಅಂತ ಇಲ್ಲೊಬ್ರು ಧರ್ಮಸ್ಥಳ ಸಂಘದಲ್ಲಿ ಸಾಲ ತಗೊಂಡು ಗೋಳಾಡ್ತಿರುವಂತ ಮತ್ತೊಬ್ಬ ಮಹಿಳೆ ಮಾತಾಡ್ತಿದ್ದಾರೆ. ನಾನು ಪ್ರತಿಯೊಬ್ಬರು ಕೂಡ ಕೇಳೋದಿಷ್ಟನೇ, ಇನ್ನು ಮೇಲೆ ಅವರು ಮನೆ ಹತ್ರ ಬಂದ್ರೆ ದಯವಿಟ್ಟು ಲೆಕ್ಕ ಕೇಳಿ. ನೀವು ತಗೊಂಡಿರುವಂತಹ ಸಾಲವನ್ನ ನೀವು ಅವ್ರು ಕೊಡ್ಲೇಬೇಕು, ವಾಪಸ್ ಕೊಡ್ಲೇಬೇಕು. ಧರ್ಮಸ್ಥಳದವರು ನಿಮ್ಮ ಕಷ್ಟಕ್ಕೆ ಸಾಲವನ್ನು ಕೊಟ್ಟಿದ್ದಾರೆ ಧರ್ಮಸ್ಥಳ ಸಂಘದವರು, ನಿಜ, ನೀವು ವಾಪಸ್ ಕೊಡಬೇಕು. ಆದ್ರೆ ಅದು ಲೆಕ್ಕ ಸಮೇತ ವಾಪಸ್ ಕೊಡಬೇಕು. ಎಷ್ಟು ಪರ್ಸೆಂಟ್ ಬಡ್ಡಿ ಹಾಕಿದ್ದಾರೆ, ಆ ಇಷ್ಟು ಪರ್ಸೆಂಟ್ ಬಡ್ಡಿ ಹಾಕಿರೋದನ್ನ ಮೆನ್ಷನ್ ಮಾಡಿದ್ದಾರೆ ಅವರು ಯಾರಾದರೂ ಯಾವತ್ತಾದರೂ? ಹಾಗೆ ಪ್ರತಿ ವಾರ ವಾರನೂ ಕೂಡ ಯಾವುದೇ ಕಾರಣಕ್ಕೂ ದುಡ್ಡನ್ನ ತೆಗೆದುಕೊಂಡು ಹೋಗೋದಕ್ಕೆ ಅವರು ಬರುವಂಥ ಯಾವುದೇ ಕಾನೂನು ಇಲ್ಲ ಒಂದು ತಿಳ್ಕೊಳ್ಳಿ. ಮತ್ತೆ ಹೇಳ್ತಾ ಇದ್ದೀನಿ, ಪ್ರತಿ ವಾರ ಕಲೆಕ್ಟ್ ಮಾಡೋದಕ್ಕೆ ಅವ್ರು ಯಾರೂ ಕೂಡ ಅಲ್ಲ. ಪ್ರತಿ ವಾರ ಯಾವುದೇ ರೀತಿಯಾದ ದುಡ್ಡು ಕೊಡುವಂಥ ಅವಶ್ಯಕತೆ ಇಲ್ಲ. ಪ್ರತಿ ವಾರ ಯಾಕೆ ಬರ್ತಾ ಇದ್ದಾರೆ? ಅಷ್ಟೇ ಅಲ್ಲ, ಧರ್ಮಸ್ಥಳದ ಸಂಘದವರು ಮನೆ ಹತ್ರ ಬಂದು ಪ್ರತಿ ವಾರ ದುಡ್ಡು ಕಿತ್ಕೊಂಡು ಹೋಗುವಂಥ ಯಾವುದೇ ಕಾನೂನು ಕೂಡ ಇಲ್ಲ. ಫಸ್ಟ್ ಅದನ್ನು ಕೇಳಿ, ಮನೆ ಹತ್ರ ಬರೋದಕ್ಕೆ ನಿನ್ಗೇನು ಅಧಿಕಾರ ಇದೆ ಅಂತ ಕೇಳಿ. ನಿಮ್ಗೂ ದುಡ್ಡು ಕೊಟ್ಟಿರ್ಬೋದು, ನಿಮ್ಮ ಕಷ್ಟಕ್ಕಾಗಿರಬಹುದು, ಆದರೂ ಕೂಡ ಸಿಕ್ಕದಂಗೆ ಸುಲಿಗೆ ಮಾಡಬಾರ್ದು. ಅವ್ರು ನಿಮಗೆ ನಿಮ್ಮ ಕಷ್ಟದಲ್ಲಿ ಅವರು ದುಡ್ಡು ಕೊಟ್ಟಿದ್ದಾರೆ, ಆದರೆ ಅವ್ರು ದುಡ್ಡು ಕೊಟ್ಟಿದ ಮೇಲೆ ನೀವು ಮತ್ತಷ್ಟು ಕಷ್ಟವನ್ನು ಅನುಭವಿಸಬಾರ್ದು. ಇವತ್ತು ಎಷ್ಟೋ ಜನ ಆತ್ಮಹತ್ಯೆ ಮಾಡ್ಕೊಳ್ತಿದ್ದಾರೆ, ಅದಕ್ಕೆ ಕಾರಣ ಇದ್ದೇನೆ. ಎಷ್ಟೋ ಜನ ಹೆಣ್ಮಕ್ಳು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ಲಿಕ್ಕೆ ಆಗ್ತಾ ಇಲ್ಲ, ಯಾಕೆಂದ್ರೆ ಪೊಲೀಸರು ಕಂಪ್ಲೇಂಟ್ ತಗೊಳ್ಳಲ್ಲ. ಅಷ್ಟೆಲ್ಲ ನಿಮ್ಮ ಮೇಲೆ ದೌರ್ಜನ್ಯ ಮಾಡ್ತಾರೆ ಪೊಲೀಸ್ನವರು. ಇವತ್ತು ಎಷ್ಟು ಸಾವಿರ ಕಂಪ್ಲೇಂಟ್ ಇದೆ, ಆದ್ರೆ ಪೊಲೀಸರು ಎಷ್ಟು ಜನದ್ದು ಕಂಪ್ಲೇಂಟ್ ತಗೊಂಡಿದ್ದಾರೆ? ಪೊಲೀಸ್ ಸ್ಟೇಷನ್ ಕಂಪ್ಲೇಂಟೇ ತಗೊಳಕ್ ರೆಡಿ ಇಲ್ಲ ಅವರು, ಅಮಾಯಕರದು. ನೋಡಿ, ಈ ಮಹಿಳೆ ಮಾತಾಡ್ತಾರೆ. ಸೊ ಇವಾಗ ಏನು ಹೇಳಬೇಕು ಹೇಳಿ? ಕಾನೂನು ಸುವ್ಯವಸ್ಥೆ ಚೆನ್ನಾಗಿದೆ ಅಂತ ಹೇಳ್ತಾರೆ, ಪೊಲೀಸರು ಕಂಪ್ಲೇಂಟ್ ತಗೊಳ್ತಾರೆ ಅಂತ ಹೇಳಿ ತಗೊಳ್ತಾನೆ ಇಲ್ಲ. ಈಗಲೂ ಕೂಡ ಮನೆ ಹತ್ರ ಬಂದು ಬುಕ್ಗಳನ್ನು ಕೊಟ್ಟು ನಾಳೆ ಬರ್ತೀವಿ ಅಂತ ಹೇಳ್ಬಿಟ್ಟು ಹೋಗ್ತಾ ಇದಾರಂತೆ. ದಯವಿಟ್ಟು ಹೇಳ್ತೀರಿ, ಧರ್ಮಸ್ಥಳ ಸಂಘದವರು ಯಾರಾದರೂ ಬಂದ್ರೆ, ಮನೆಗೆ ಯಾರಾದರೂ ಬಂದ್ರೆ, ಧರ್ಮಸ್ಥಳ ಅಂತಲ್ಲ, ಯಾವುದೇ ಮೈಕ್ರೋ ಫೈನಾನ್ಸ್ ಕಂಪನಿಯವರು ಮನೆ ಹತ್ರ ಬಂದು ನಿಮಗೆ ದುಡ್ಡು ವಸೂಲಿ ಮಾಡೋಕೆ ನಿಂತ್ಕೊಂಡ್ರೆ ದಯವಿಟ್ಟು ಈ ಸ್ಕ್ರೀನ್ ಮೇಲೆ ಏನು ನಂಬರ್ ಬರ್ತಾ ಇದೆ ಈ ನಂಬರ್ಗೆ ಕಾಲ್ ಮಾಡಿ, ಇಲ್ಲ ಲೌಡ್ ಸ್ಪೀಕರ್ ಆನ್ ಮಾಡಿ ನನ್ನ ಜೊತೆ ಮಾತಾಡಿ. ಇಲ್ವಾ ನಿಮ್ಮ ಹತ್ರ ಎಲ್ಲರ ಹತ್ರನೂ ಕೂಡ ವಿಡಿಯೋ ಮೊಬೈಲ್ ಇದೆ, ಅದನ್ನ ವಿಡಿಯೋ ಮಾಡಿ, ವಿಡಿಯೋ ಮಾಡಿ ನಮಗೆ ಕಳಿಸ್ಕೊಡಿ. ನೀವು ವಿಡಿಯೋ ಮಾಡ್ತಾ ಮಾಡ್ತಾ ಪ್ರಶ್ನೆಗಳನ್ನು ಕೇಳಿ, ನಿಮಗೆ ಪ್ರತಿ ವಾರ ಮನೆ ಹತ್ರ ಬರೋದಕ್ಕೆ ನಿಮಗೆ ಅಧಿಕಾರ ಕೊಟ್ಟವ್ರು ಯಾರು ಅಂತ ಕೇಳಿ. ಅಷ್ಟೇ ಅಲ್ಲ, RBI ಕಾನೂನು ಏನಿದೆ, RBI rules ಏನಿದೆ ಆ ಲೆಟರ್ನ ಕೊಡೋದಕ್ಕೆ ಹೇಳಿ. ಅಷ್ಟೇ ಅಲ್ಲ, ಸೇವಿಂಗ್ಸ್ ಅಂತ ನಿಮಗೆ 20 ರೂಪಾಯಿನ ಏನೋ ತಗೋತಾ ಇದಾರಲ್ಲ, ಅದ್ರ ಲೆಕ್ಕ ಕೇಳಿ. ಇನ್ಶೂರೆನ್ಸ್ ಅಂತ ತಗೋತಾ ಇದ್ದಲ್ಲ ದುಡ್ಡು ಯಾವ ಕಂಪ್ನಿದು, ಅದರ ಬಾಂಡನ್ನು ನೀವು ಕೇಳಿ. ಆ ಬಾಂಡನ್ನು ಅವ್ರು ಕೊಡಲ್ಲ, ಅವರೇ ಇಟ್ಕೊಂಡಿರ್ತೀವಿ ಅಂತ ಹೇಳ್ತಾರೆ. ಬಟ್ ಆ ಬಾಂಡನ್ನು ಕೊಡಿ. ದುಡ್ಡು ಕೊಟ್ಟ ಮೇಲೆ ನಿಮ್ಗೆಲ್ಲ ಕೂಡ ಚುಕ್ತಾ ಆಗಬೇಕು, ಇಷ್ಟು ಲೆಟರ್ಗಳು ನಿಮ್ಗೆ ಬರಬೇಕು. ಸೊ ಬರಲಿಲ್ಲ ಅಂತಂದರೆ, ಅವರು ಓಡೋದ್ರು ಅಂತಂದರೆ ಅವರು ಫ್ರಾಡು ಅಂತ ಅರ್ಥ. ಧರ್ಮಸ್ಥಳ ಸಂಘದವರು ನೀವು ನಿಮ್ಮ ಕಷ್ಟಕ್ಕೆ ಸಾಲ ಕೊಟ್ಟಿದ್ದಾರೆ ನಿಜ, ಆದರೆ ಆ ಸಾಲ ನಿಮಗೆ ಶೂಲ ಆಗಬಾರ್ದು. ನೀವು 1 ಲಕ್ಷಕ್ಕೆ ಇಷ್ಟು ಪರ್ಸೆಂಟ್ ಬಡ್ಡಿ ಅಂತ ಇದೆ, ಅಷ್ಟು ಪರ್ಸೆಂಟ್ ಮಾತ್ರ ಬಡ್ಡಿ ಕಟ್ಟಬೇಕು. ಆ ಎಷ್ಟು ಪರ್ಸೆಂಟ್ ಬಡ್ಡಿ ಇದೆ ಅಂತ ಅವರು ಅಲ್ಲಿ ಮೆನ್ಷನ್ ಮಾಡಬೇಕು, ಅವ್ರು ಮೊದಲೇ ಅದನ್ನು ಹೇಳಬೇಕು, ಅದು ಅಗ್ರಿಮೆಂಟ್ ಕೂಡ ಆಗಿರಬೇಕು. ಬ್ಯಾಂಕಿಂದ ಬಂದಿದ್ರೆ ಬ್ಯಾಂಕಿಂದ ನಿಮಗೆ ಪ್ಯಾನ್ ಕಾರ್ಡ್ ಕೂಡ ಇರುತ್ತೆ, ಬ್ಯಾಂಕ್ ಅಕೌಂಟ್ ಕೂಡ ಇರುತ್ತೆ. ಅದರಿಂದಾಗಿ ಇಲ್ಲಿ ಸಿಬಿಲ್ ಸ್ಕೋರ್ ಕಡಿಮೆ ಆಗ್ಬಿಟ್ಟಿದೆ, ನೆಕ್ಸ್ಟ್ ಎಲ್ಲೂ ಕೂಡ ಸಾಲ ಸಿಗಲ್ಲ ಅಂತ ಹಳ್ಳಿ ಹಳ್ಳಿಗಳಲ್ಲಿ ಕೂಡ ಸುಳ್ಳು ಹಬ್ಬಿಸ್ತಾ ಇದ್ದಾರೆ ಧರ್ಮಸ್ಥಳ ಸಂಘದವರು. ದಯವಿಟ್ಟು ಅದನ್ನು ಕೂಡ ನಂಬೋದನ್ನ ಬಿಟ್ಬಿಡಿ. ಯಾವ ಮಹಿಳೆಯರು ಕೂಡ ಹೇಳ್ತಾ ಇದ್ರಿ, ನಿಮ್ಮಲ್ಲಿ ಸಾವಿರಾರು ಕೂಡ ಸಂಘಗಳಿದೆ, ಸಂಘಗಳೆಲ್ಲರೂ ಕೂಡ ಈ ವಿಡಿಯೋನ ಶೇರ್ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ. ಸೊ ನನ್ನ ನಂಬರ್ ಯಾವಾಗಲೂ ಕೂಡ ಆನಲ್ಲೇ ಇರುತ್ತೆ. ಬ್ಯುಸಿ ಆದರೂ ಕೂಡ ನೀವು ಮತ್ತೆ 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 ಮಾತಾಡಿ. ಇಲ್ವಾ ನಿಮಗೆ ಸಡನ್ ಆಗಿ ಏನಾದ್ರು ಕನ್ಫ್ಯೂಸ್ ಆಯಿತು ಅಂದರೆ, ಅವ್ರು ಏನಾದರೂ ಧರ್ಮಸ್ಥಳ ಸಂಘದವರು ನಿಮ್ಮ ಬಳಿಗೆ ಬಂತು ಅಂದರೆ ನಮಗೆ ವಿಡಿಯೋ ಮಾಡಿ ನಮಗೆ ಕಳಿಸ್ಕೊಡಿ.
ನೀವು ಕೇಳಬೇಕಾದ ಪ್ರಶ್ನೆ ಇಷ್ಟೇನೆ, ಯಾವ ಬ್ಯಾಂಕಿಂದ ನನಗೆ ಹಣ ಕೊಟ್ಟಿದ್ದೀರಿ? ಪ್ರತಿ ವಾರ ವಾರ ಕೂಡ ದುಡ್ಡು ಕಲೆಕ್ಟ್ ಮಾಡೋದಕ್ಕೆ ನಿಮಗೇನು ಅಧಿಕಾರ ಇದೆ? ನಿಮ್ಮದು ID card ಎಲ್ಲಿ? ಹಾಗೆ ನನಗೆ ಯಾವ ಬ್ಯಾಂಕಿಂದ ಹಣ ಬಂತು ಆ ಪಾಸ್ಬುಕ್ ನನಗೆ ಕೊಡಿ, ಪ್ಯಾನ್ ಕಾರ್ಡ್ ಕೊಡಿ, ಪ್ಯಾನ್ ಕಾರ್ಡ್ ಇದೆ ಅಂತಲೂ ಕೂಡ ಕೇಳಿ. ಇಷ್ಟು ಕೇಳಿ, ಇಷ್ಟೇ ಸಾಕು, ಅವರು ಓಡೋಗ್ತಾರೆ. ಅಂದರೆ ನಾನು ಹೇಳ್ತಿರೋದು ಇದು ಯಾರ ಹೆಸರು ಹೇಳ್ತಾ ಇಲ್ಲ, ಇದು ಯಾರ್ದು ಸಂಘ ಯಾವುದು ನಮಗೆ ಬೇಕಾಗಿಲ್ಲ. ಆದರೆ ಜನಗಳಿಗೆ ದೌರ್ಜನ್ಯ ಆಗ್ತಿದೆ, ಜನಗಳಿಗೆ ಕಷ್ಟ ಕೊಡ್ತಿದ್ರೆ, ಸಾಲನ್ನು ಕೊಟ್ಟು ಅವ್ರನ್ನ ಆತ್ಮಹತ್ಯೆ ಮಾಡ್ಕೊಳ್ಳೋ ರೇಂಜ್ಗೆ ಕರ್ಕೊಂಡು ಹೋಗ್ತಿದ್ರೆ, ಹೆಣ ಬಿದ್ದರೂ ಕೂಡ ಅವರು ಬಂದು ಅಲ್ಲಿ ದುಡ್ಡನ್ನು ಕಲೆಕ್ಟ್ ಮಾಡ್ಕೊಂಡು ಹೋಗ್ತಾರೆ. ಆ ಹೆಣ ಬಿದ್ದಾಗ ಆ ಸಂಬಂಧಿಕರು ಅಳ್ತಾ ಕೂತಿದ್ದಾಗಲೂ ಕೂಡ ಹೆಣ ಬಿದ್ದರೆ ಅದನ್ನ ಕೂತ್ಕೊಂಡು ಸಂಬಂಧ ಇಲ್ಲ, ನನಗೆ ಇವತ್ತು ಸಾಲದ ಕಂತು ಕಟ್ಟಬೇಕಾಗಿತ್ತು ಅಂತ ಹೇಳಿ ಅವರು ಫೋರ್ಸ್ ಮಾಡಿ ಬಲವಂತದಿಂದ ಅಲ್ಲಿ ಹೆಣದ ಮುಂದೆ ಕೂತಿರ್ತಲ್ಲ, ಅಳ್ತಾ ಕೂತಿರ್ತಲ್ಲ ದುಃಖದಿಂದ, ಅವ್ರುಗಳ ಹತ್ರ ಎಲ್ಲ ದುಡ್ಡು ಕಲೆಕ್ಟ್ ಮಾಡ್ಕೊಂಡು ಹೋಗಿದ್ದಾರೆ ಅಂತ. ಎಂಥ ಕಿರಾತಕರಿರ್ಬೇಕು ಇವರು. ಹೌದು, ಅವ್ರ ಕಷ್ಟಕ್ಕೆ ನೀವು ದುಡ್ಡು ಕೊಟ್ಟಿದ್ದೀರಾ, ಫೈನ್, ಅವರು ನಿಮಗೆ ವಾಪಸ್ ದುಡ್ಡು ಕೊಡಬೇಕು, ಬಡ್ಡಿ ಸಮೇತ ವಾಪಸ್ ಕೊಡಬೇಕು. 1 ಲಕ್ಷಕ್ಕೆ ಎಷ್ಟು ಪರ್ಸೆಂಟ್ ಬಡ್ಡಿ ಇದೆ? 3 ಇದೆಯಾ, 5 ಇದೆಯಾ, 10 ಇದೆಯಾ, ಅದನ್ನಲ್ಲಿ ಮೆನ್ಷನ್ ಮಾಡಬೇಕು. ಅದು ಬಿಟ್ಟು 1 ಲಕ್ಷಕ್ಕೆ 1 ಲಕ್ಷನೇ ಜಾಸ್ತಿ ಕಟ್ಟಿಸ್ಕೊಂಡಿರ್ತಾರೆ. ಇನ್ನು ಕೆಲವ್ರಿಗೆ 3 ಲಕ್ಷ ತೊಗೊಂಡಿದ್ರೆ 3-4 ವರ್ಷ ಕಟ್ಟಿದ್ರು ಕೂಡ ಅವ್ರಿಗೆ ಬರೀ ಅರ್ಧ ದುಡ್ಡು ಕೂಡ ಆಗಿಲ್ಲ. ಈ ಥರದ ಉದಾಹರಣೆಗಳು ಸುಮಾರಿದೆ. ಅದರಿಂದ ಎಲ್ಲ ಧರ್ಮಸ್ಥಳ ಸಂಘದಲ್ಲಿರುವಂಥ ಮಹಿಳೆಯರೇ, ದಯವಿಟ್ಟು ಈ ವಿಡಿಯೋನ ನೋಡಿಬಿಟ್ಟು ನನಗೊಂದು ಕಾಲ್ ಮಾಡಿ, ಇಲ್ಲ ವಿಡಿಯೋ ಮಾಡಿ, ನಾಳೆ ಬರ್ತಿದ್ದಂಗೆ ಅವ್ರಿಗೊಂದು ವಿಡಿಯೋ ಮಾಡಿ ನನಗೆ ಕಳಿಸಿ. ಇಲ್ವಾ ಅವ್ರ ನಂಬರ್ನ ಈಸ್ಕೊಳ್ಳಿ, ನಾನೇ ಮಾತಾಡ್ತೀನಿ. ಆ ವ್ಯಕ್ತಿಗಳು ಬಂದರೆ ಒಂದು ಫೋಟೋ ಕೂಡ ಹೊಡೆದು ನಮಗೆ ಕಳಿಸಿ, ಆ ವ್ಯಕ್ತಿಗಳು ಯಾರಾದರೂ ಬಂದರೆ. ಅಥವಾ ನೀವೇ ಸಂಘದಲ್ಲಿರುವಂಥ ಯಾರಾದ್ರು ಲೇಡೀಸ್ಗಳೇನಾದ್ರು ನೀವೇ ಯಾರಾದ್ರು ಜವಾಬ್ದಾರಿ ತಗೊಂಡು ಆ ಹಣವನ್ನು ಕಟ್ಟುತ್ತಾ ಇದ್ದರೆ ದಯವಿಟ್ಟು ಸದ್ಯಕ್ಕೆ ಅದನ್ನು ಸ್ಟಾಪ್ ಮಾಡಿ. ಯಾವಾಗ ನೀವು ಕಟ್ಟಿರುವಂಥ ಹಣಕ್ಕೆ ಲೆಕ್ಕ ಎಲ್ಲಿವರೆಗೂ ಸಿಗಲ್ವೋ ಅಲ್ಲಿವರೆಗೂ ಸ್ಟಾಪ್ ಮಾಡಿರಿ, ಏನು ತೊಂದರೆ ಆಗಲ್ಲ. ಈಗ ಪ್ರತಿ ಪೊಲೀಸ್ ಸ್ಟೇಷನ್ಗಳು ಕೂಡ ಕಂಪ್ಲೇಂಟ್ ತಗೊಳ್ಬೇಕು ಅಂತ ಅನ್ನೋದಿದೆ. ಎಷ್ಟು ಜನ ಪೊಲೀಸ್ ಸ್ಟೇಷನ್ ಅವರು ಕಂಪ್ಲೇಂಟ್ನ ತಗೊಳ್ತಾ ಇದ್ದಾರೆ? ನಿಮ್ಗೇನೋ ದೌರ್ಜನ್ಯ ಮಾಡ್ತು ಅಂದರೆ ನೀವು ಸ್ಟೇಷನ್ಗೆ ಹೋಗಿ, ಇಲ್ವಾ ನೇರವಾಗಿ ಒಂದು ವಿಡಿಯೋ ಮಾಡಿ ನಮಗೆ ಕಳಿಸಿ. ಇಷ್ಟಾರು ಧೈರ್ಯ ಮಾಡಿ, ನಿಮ್ಮ ಜೀವನ ಉಳಿಸ್ಕೊಳ್ಳೋದಕ್ಕಾರು ನೀವು ಒಂದು ವಿಡಿಯೋ ಮಾಡಿ ಕಳಿಸಿ. ನಿಮಗೋಸ್ಕರನಾದ್ರು ನೀವು ನ್ಯಾಯ ಪಡ್ಕೊಳ್ಳೋಕ್ಕೋಸ್ಕರನಾದರೂ ಒಂದು ಪ್ರಶ್ನೆಗಳನ್ನು ಮಾಡಿ.
ಇದು wrightnews.